ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ಒಂದು ಪುಟಾಣಿ ವಿಡಿಯೋದಲ್ಲಿ ಹೇರ್ ಕೇರ್ ಮತ್ತು ಸ್ಕಿನ್ ಕೇರ್ನ ಯಾವ ರೀತಿ ಸಿಂಪಲಾಗಿ ಮಾಡ್ಕೊಳ್ಳೋದು ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಒಂದು ಮಿಕ್ಸಿ ಬೌಲ್ನ ತಗೊಂಡು, ಇದು ಅಗಸೆ ಬೀಜದ ಜೆಲ್ಲು. ಇದನ್ನು ಮಾಡ್ಕೊಳ್ಳೋದೇನಾದರೂ ಗೊತ್ತಿಲ್ಲ ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಅದರೊಳಗಡೆ ಸ್ವಲ್ಪ ಮೆಂತೆ ಉನಿ ಹಾಕೋಬೇಕು. ಶೀತ ಆಗುತ್ತೆ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಮತ್ತು ಸ್ವಲ್ಪ ಕರಿಬೇವು, ಹಾಗೆಯೇ ತುರಿದಿಟ್ಕೊಂಡಿರುವಂಥ ಬೆಟ್ಟದ ನೆಲ್ಲಿಕಾಯಿ, ಇದಿಷ್ಟು. ಇದ್ರ ಜೊತೆಗೆ ಬೇಕಾದರೆ ಒಂದು ದಾಸವಾಳದ ಹೂವನ್ನು ಕೂಡ ಹಾಕೋಬೋದು ಸಿಕ್ಕಿದ್ರೆ. ಇಲ್ಲಿ ಸಿಗಲ್ಲ, ಹಾಗಾಗಿ ಹಾಕಿಲ್ಲ. ಈ ರೀತಿ ಅದನ್ನ ಮಿಕ್ಸಿ ಮಾಡ್ಕೋಬೇಕು ನೀಟಾಗಿ. ಅದನ್ನು ಒಂದು ಬೌಲಲ್ಲಿ ಹಾಕ್ಕೊಂಡು ಬೇಕಿದ್ರೆ ಎರಡು ದಿನಕ್ಕಾಗೋಷ್ಟು ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಟೈಮ್ ಸಿಗಲ್ಲ ಅನ್ನೋರು ವಾರದಲ್ಲಿ ಎರಡು ಸಲ ಮಾಡಿದ್ರೇ ಸಾಕು. ಈ ರೀತಿ ತಲೆ ಕೂದಲುದು ಬೇರು ಏನಿರುತ್ತೆ ಅದಕ್ಕೆ ನೀಟಾಗಿ ಹಾಕೋಬೇಕು. ಹಾಕೊಂಡು ಒಂದು ಅರ್ಧದಿಂದ ಒಂದು ಗಂಟೆಯಷ್ಟು ಬಿಟ್ಟರೆ ನಿಮ್ಮ ಕೂದಲು ಬೇಕಾದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಮುಂಚೆ ಇದ್ದಿದ್ಕೂ ಇದು ಹಾಕಿದ್ಮೇಲೆ ನಿಮ್ಮ ಕೂದಲಾಗೋದಕ್ಕೂ ನಿಮಗೇನೆ ವ್ಯತ್ಯಾಸ ತಿಳಿಯುತ್ತೆ. ನಂದು ಮುಂಚೆ ತುಂಬಾ ಹೇರ್ ಉದ್ದ ಇತ್ತು. ಆಮೇಲೆ ಸ್ವಲ್ಪ ಪಾಪು ಹೇರ್ ಕೇರ್ ಮಾಡೋಕ್ಕೆ ಬಿಡಲ್ಲ ಅಂದ್ಬಿಟ್ಟು ಕಟ್ ಮಾಡಿಸಿದ್ದಷ್ಟೇ. ನೀವೇ ನೋಡ್ತಾ ಇದ್ದೀರಲ್ಲ, ಇದನ್ನ ವಾರದಲ್ಲಿ ಎರಡು ದಿನ ಯೂಸ್ ಮಾಡಿದ್ರೆ ಸಾಕು. ನನ್ನ ನನ್ನೇ ನೋಡ್ಕೊಳ್ಳಿ ಕೂದಲು ಯಾವ ರೀತಿ ಬೆಳೆಯುತ್ತೆ ಮತ್ತು ಎಷ್ಟು ಸ್ಮೂತ್ ಮತ್ತು ಶೈನಿ ಆಗಿರುತ್ತೆ ಅಂತ. ನಂದು ಮುಂಚೆ ಸಿಕ್ಕಾಬಟ್ಟೆ ಕೆಂಚು ಕಲರ್ ಇತ್ತು. ಇವಾಗ ನಾನು ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಲ್ಲ, ಹಾಗಾಗಿ ಸ್ವಲ್ಪ ಕಪ್ಪು ಬಂದಿದೆ ಅಂತಲೇ ಹೇಳ್ಬೋದು. ಇವತ್ತು ಸ್ವಲ್ಪ changes ಇರಲಿ ಅಂತ ಜೀರಿಗೆ ನೀರಿನ ಬದಲು ಸೋಂಪ ಕಾಳು ಮತ್ತು ಎರಡೆರಡು ಲವಂಗ, ಒಂದು ಏಲಕ್ಕಿ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಅದ್ರ ಜೊತೆಗೆ ಒಂದು ನಿಂಬೆಹಣ್ಣು ಹಾಕ್ಕೊಂಡು ಕುಡಿತಾ ಇದ್ದೀನಿ. ಆ ಸೋಂಪು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಒಳ್ಳೆ ಕಲರ್ ಮತ್ತು ಪಿಂಪಲ್ಸು ಅಥವಾ ಯಾವುದಾದ್ರೂ ಮಾರ್ಕ್ಸು ಇರೋದನ್ನ ಕಡಿಮೆ ಮಾಡಲಿಕ್ಕೆ ಈ ಡ್ರಿಂಕು ತುಂಬಾ ಹೆಲ್ಪ್ ಮಾಡುತ್ತೆ. ಬೇಕಿದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಥರ ಇಷ್ಟ ಆಗಲ್ಲ ಅನ್ನೋರು ನೈಟು ನೆನೆ ಹಾಕಿ ಸೋಂಪ ಕಾಳನ್ನ ಬೆಳಗ್ಗೆ ಎದ್ದು ಆ ನೀರನ್ನ ಕುಡಿಯೋದ್ರಿಂದನೂ ತುಂಬಾ ಸ್ಕಿನ್ನು ಗ್ಲೋ ಆಗ್ತಾ ಬರುತ್ತೆ. ಡೈಲಿ ಡೈಲಿ ಒಂದು ಐ ಒಂದು ಹದಿನೈದು ದಿನ ಮಾಡಿ ಸಾಕು, ನಿಮಗೇನಾದರೂ ವ್ಯತ್ಯಾಸ ಗೊತ್ತಾಗುತ್ತೆ. ಅದಾದಮೇಲೆ ಮತ್ತೆ ಮಾಮೂಲಿಯಾಗಿ A B C juice. A B C ಜ್ಯೂಸ್ಗೆ ನಾನು ಆ್ಯಪಲ್ನ ಸ್ಕಿಪ್ ಮಾಡಿ ಆಮ್ಲ ಅಂದರೆ ಬೆಟ್ಟದ ನೆಲ್ಲಿಕಾಯಿನ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಪ್ರತಿದಿನ ಕುಡಿತಾ ಇರೋದ್ರಿಂದ ಎಲ್ಲವೂ ಕೂಡ ಫೇಸ್ ಎಲ್ಲ ಚೆನ್ನಾಗಾಗಿದೆ. ಬಟ್ ಡಾರ್ಕ್ ಸರ್ಕಲ್ಸ್ ಏನಿದೆ ಅದು ಮಾತ್ರ ಅಷ್ಟು ಕಡಿಮೆ ಆಗಿಲ್ಲ. ಏನಕ್ಕಂದರೆ ನಿದ್ದೆಗೆಟ್ಟಿದ್ದೀನಲ್ಲ ಪಾಪು ಚಿಕ್ಕವಳಾಗಿದ್ದಾಗ, ಅದಕ್ಕೇ. ಇವಾಗ ಮಾಮೂಲಿಯಾಗಿ ಫೇಸ್ ಮಾಸ್ಕು, ಇದು ಪೌಡರು ನಾನೇ ಮನೇಲೇ ಮಾಡ್ಕೊಂಡಿರೋದು. ಎಷ್ಟೆಷ್ಟೋ ದುಡ್ಡು ಕೊಟ್ಟು ನಾವು ಕ್ರೀಮು ಅದು ಇದು ತಂದು ಹಾಕೋದ್ಕಿಂತ ಈ ರೀತಿ ಮನೆಯಲ್ಲೇ ಒಂದು ನ್ಯಾಚುರಲ್ ಆದ ಪೌಡ್ರನ್ನ ಮಾಡ್ಕೊಂಡು ಹಾಕಿದ್ರೆ.